ಮೆಚ್ಕೋತಾನೆ. ಆ ಒಂದು ಆ ನಡವಳಿಕೆನೇ ಎಲ್ಲಕ್ಕಿಂತ ದೊಡ್ಡದು. ಯಾಕಂದ್ರೆ ಇದು ಯಾರೂ ಇಲ್ಲಿ ಖಾಯಂ ಇರೋರು ಇಲ್ಲ. ಇರಸ್ತನ ಒಳ್ಳೇದು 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 ಮಾಡಿ ಇಲ್ಲದ ಖಾಯಂ ನಮ್ಮೆಲ್ಲರದ್ದು ಎಲ್ಲದ ಅಲ್ಲೇ ಹೋಗೋದದ. ಆದ್ರೆ ಇರಸ್ತನ ಒಳ್ಳೇದು ಮಾಡೋದು. ಒಬ್ಬರು ಯಾರೋ ಬಂದು ಕೇಳಿದ್ರು, ದೇವರು ಬಂದು ಕೇಳ್ದ, ನಿಂಗೇನು ವರ ಬೇಕು? ಆಗೆಲ್ಲ ಜನಗಳು ಸೇರಿದ್ರು. ಅವರು ವರ ಏನು ಬೇಕು ಅಂದ್ರು, ಇಷ್ಟೆಲ್ಲ ಕೊಟ್ಟಿದ್ದ ಭಗವಂತನೇ, ಮಸ್ತ್ ಮಸ್ತ್ ಇದ್ದೀವಿ. ಒಬ್ಬ ತಾಯಿ ಅಂದಳು, ನಾನೇ ನಿನಗೆ ಕಾಣಿಕೆ ಕೊಡ್ಬೇಕಲ್ಲತ್ತೀನಿ. ಮತ್ತೊಬ್ಬಕ್ಕಿ ತಾಯಿ ಎದ್ದು ನಿಂತಳು, ಸಂಪತ್ತು ಕೊಡ್ಬೇಕಲ್ಲತ್ತೀನಿ. ಮತ್ತೊಬ್ಬಕ್ಕಿ ಎದ್ದು ನಿಂತಳಂತ, ನಾನು ನಿನಗೆ ಅಭಿಷೇಕ ಮಾಡ್ಬೇಕಲ್ಲತ್ತೀನಿ. ಆಗ ಭಗವಂತ ಅಂದ ಅಂತ, ಓ ಮಹಾಜನಗಳೇ, ಓ ಮಹಾಜನತೆಗಳೇ, ನೀವೇನು ನನಗೆ ಕಾಣಿಕೆ ಕೊಡ್ಬೇಕಲ್ಲತ್ತೀರಿ, ನಾ ಕೇಳಿದ್ದು ಕೊಡ್ತೀರೇನು? ಅಯ್ಯೋ, ನೀವೇನು ಕೇಳ್ತೀರಿ ಎಲ್ಲವೂ ನಿನ್ನದೇ, ಎಲ್ಲವೂ ನಿನ್ನದೇ. ನೀ ಕೊಟ್ಟಿದ್ದು ನೀನು ಕೊಡ್ಲಕ್ಕೆ ಏನದ? ನಾ ಕೇಳಿದ್ದೇ ಕೊಡ್ಬೇಕು. ಓ, ನೀವು ಕೇಳಿದ್ದೇ ಕೊಡ್ತೀವಿ. ಎಲ್ಲರೂ ಒಂದೇ ಧ್ವನಿದಿಂದ ಹೇಳಿದ್ರು. ಲಕ್ಷ ಲಕ್ಷ ಜನ ಸೇರಿದ್ರು. ಆವಾಗ ಭಗವಂತಂದ, ನಿಮ್ಮದು ಹಣ ಬೇಡ, ನಿಮ್ಮ ಸಂಪತ್ತು ಬೇಡ, ನಿಮ್ಮ ಅಭಿಷೇಕ ಬೇಡ, ಮತ್ತೆ ಏನು ಬೇಕು ಗುರುವೇ? ಏನಿಲ್ಲ, ನಾನೇನು ಸೃಷ್ಟಿ ಮಾಡಿದ್ದಲ್ಲ, ಈ ಭೂಮಂಡಲ ಕೆಡಿಸಲ್ದಂಗೆ, ನಿಮ್ಮ ಶರೀರ ಕೆಡಿಸ್ಕೊಂಬಲ್ದಂಗೆ, ಮತ್ತೊಬ್ರಿಗೆ ಕಣ್ಣೀರು ತರ್ಸಲ್ದಂಗೆ ಬದುಕ್ತಿರಲ್ಲ, ಅದೇ ನನಗೆ ದೊಡ್ಡ ಕಾಣಿಕೆ ಅಂತಕ್ಕಂಥ ಆ ಭಗವಂತ ಹೇಳ್ದ. ಅಂದ್ರೆ ಈ ಭೂಮಂಡಲ ಎಷ್ಟು ಚಲೋ ಅದ, ಸ್ವಲ್ಪ ಕಾಳು ಹಾಕಿದ್ರ ಮಸ್ತ್ ಫಲ ಕೊಡ್ತದೆ. ಏನಿದು ಈ ಪಂಚೇಂದ್ರಿಯ ತಯಾರಾಗೋದು ಮಣ್ಣಿನಿಂದ, ಎಲ್ಲವೂ ಮಣ್ಣಿನಿಂದ ತಯಾರಾಗ್ತದೆ. ಈ ಹೂವು, ಈ ಹಣ್ಣು, ಕಾಯಿ ಎಲ್ಲವೂ ತಯಾರಾಗೋದು ಇದು ಮಣ್ಣಿನಿಂದನೇ. ಈ ಮಣ್ಣು ಕೆಡಿಸಬೇಡ, ಯಾಕೆ ಇದು ಮಣ್ಣು ಅಲ್ಲ, ಇದು ಚಿನ್ನ ಅದ. ಇದು ಬಹಳ ಮಣ್ಣಿನಾಗ ಹುಟ್ಟಿ ಮಣ್ಣಿನಾಗ ಮಣ್ಣಾಗೆ ಹೋಗೋದದ. ಇದು ಕೆಡಿಸಬೇಡ ಓ ಮಹಾಜನತೆಗಳೇ, ಶರೀರ ಕೆಡಿಸ್ಕೋಬೇಡ. ಯಾಕಂದ್ರೆ ಇದು ದೇವ್ರು ಕೊಟ್ಟಂತ ಅದ್ಭುತ ಕಾಣಿಕೆ. ಎದೆದಕ್ಕೂ ಗುಡಿ ಗುಂಡಾರ ಅಂದ್ರು. ಬಸವಣ್ಣವ್ರು ಏನಂದ್ರು? ದೇಹವೇ ದೇಗುಲ ಅಂತ ಕರೆದ್ರು. ಅಂದ್ರೆ ಇದು ಶರೀರ, ಇವತ್ತು ಇದೇ ಶರೀರದಿಂದ ಎಂತೆಂಥ ಸಾಧನೆಗಳಾಗ್ಯಾವ. ಇದೇ ಕೈದಿಂದ ಶಿಲ್ಪಿಕಾರರು ಎಷ್ಟು ಚಲೋ ಚಲೋ ಮೂರ್ತಿಗಳು ತಯಾರು ಮಾಡ್ಯಾರ. ಎಷ್ಟು ಪ್ರವಾಸಿ ತಾಣಗಳು ಇವತ್ತು ಇಷ್ಟು ಹೊಸ ಟೆಕ್ನಾಲಜಿ ಬಂದ್ಯದ. ಆದ್ರೆ ಇವತ್ತಿನಕ್ಕಿಂತ ಹಿಂದೆ ಏನೂ ಕಾಲೇಜು, ಸಾಲಿ, ವಿಶ್ವವಿದ್ಯಾಲಯದಾಗ ಓದಲ್ದವ್ರು ಕೂಡ.